ಆತ್ಮೀಯ ಬಂಧುಗಳೇ, ನಾವು ಮಾಡ್ತಾ ಇರ್ತಕ್ಕಂಥ ಸತ್ಚಿಂತನೆ, ಸತ್ಕಾರ್ಯ ಮತ್ತು ಜೀವನದಲ್ಲಿ ಯಶಸ್ಸನ್ನು ಸಾಧಿಸಬೇಕಂತ ಅಂದ್ಕೊಂಡಿರ್ತಕ್ಕಂಥ ದಾರಿಯಲ್ಲಿ ಹೋಗುವಾಗ ಹಲವಾರು ಅಡೆತಡೆಗಳು ಬರ್ತವೆ, ಸೋಲುಗಳು ಬರ್ತವೆ. ಆದರೆ ಅಡೆತಡೆಗಳನ್ನು ದಾಟಿಕೊಂಡು ಹೋಗುವುದೇ ನಮ್ಮ ನಿಜ ಸ್ವಭಾವವಾಗಬೇಕು ಅನ್ನೋದು ಸ್ವಾಮಿ ವಿವೇಕಾನಂದರ ಅಭಿಪ್ರಾಯ. ಅವರ ಪ್ರಕಾರ ಪ್ರಕೃತಿ ಅಂದರೆ ಹೊರಗಿನ ಪರಿಸರ ನಮಗೆ ಕೆಲವೊಂದು ಅನಾನುಕೂಲತೆಗಳನ್ನು ಒಡ್ಡಿದಾಗ ನಾವು ಅದನ್ನು ನಮ್ಮ ಬುದ್ಧಿಶಕ್ತಿ, ಆತ್ಮಶಕ್ತಿಯಿಂದ ಆ ಬಂದಿರತಕ್ಕಂಥ ಪರಿಸರ ಒಡ್ಡಿರ್ತಕ್ಕಂಥ, ಪ್ರಕೃತಿ ಒಡ್ಡಿರ್ತಕ್ಕಂಥ ಅನಾನುಕೂಲತೆಗಳನ್ನು ಮೆಟ್ಟಿ ನಿಲ್ಲಬೇಕು ಅಂತ ಅವರೇ ಹೇಳುವ ಹಾಗೆ ಉದಾಹರಣೆಗೆ ಹೇಳ್ತಾರೆ. ಅಂದರೆ ಮೊದಲು ಮನುಷ್ಯ ಕಾಡಿನಲ್ಲೇ ಜೀವಿಸಬೇಕು ನೀನು ಅಂತ ಪ್ರಕೃತಿ ಹೇಳ್ತು. ಆದರೆ ಅಂದರೆ ಮಳೆ, ಚಳಿ, ಬಿಸಿಲಿಗೆ ಮೈ ಒಡ್ತಾನೆ ನೀನು ಇರಬೇಕು ಅಂತ ಪ್ರಕೃತಿ ಹೇಳ್ತು. ಆದರೆ ಮನುಷ್ಯ ತಾನೊಂದು ಮನೆಯನ್ನು ಕಟ್ಕೊಂಡು ಪ್ರಕೃತಿಯಿಂದ ಆಗುವಂಥ ತೊಂದರೆಗಳಿಂದ ತಪ್ಪಿಸಿಕೊಳ್ಳೋದಕ್ಕೆ ತಾನೇ ಒಂದು ಮನೆಯನ್ನು ಕಟ್ಟಿಕೊಂಡ. ಹಾಗೆ ಪ್ರಕೃತಿ ಹೇಳ್ತು, ನೀನು ಕತ್ತಲಲ್ಲೇ ಜೀವಿಸಬೇಕು, ಕತ್ತಲೆ ಇರ್ತದೆ ಅಂದರೆ ರಾತ್ರಿ ಹೊತ್ತು ಕತ್ತಲೆ ಆಯ್ತಂದರೆ ನೀನೇನನ್ನು ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ. ಆವಾಗ ಮನುಷ್ಯನ ಭೌತಿಕ ವಿಜ್ಞಾನಿ ಅದನ್ನು ಸಾಧಿಸಿ ತೋರಿಸಿದ. ಏನಂತಂದರೆ, ಹಗಲೊತ್ತು ಹೇಗೆ ನಾವು ಓಡಾಡಬಲ್ಲೆವು, ಹಗಲೊತ್ತು ಏನೇನು ಕೆಲಸ ಕಾರ್ಯಗಳು ಮಾಡಬಹುದು, ಅದನ್ನು ರಾತ್ರಿಯೂ ಕೂಡ ಮಾಡಬಹುದು. ಎಷ್ಟರ ಮಟ್ಟಿಗೆ ಅಂದರೆ ಕ್ರಿಕೆಟ್ ಮ್ಯಾಚ್ಗಳನ್ನು ಕೂಡ ಇವತ್ತು ರಾತ್ರಿ ಹೊತ್ತು ಆಡುವುದನ್ನು ನಾವು ನೋಡ್ತಾ ಇದ್ದೀವಿ. ಅಂದರೆ ಅಷ್ಟರ ಮಟ್ಟಿಗೆ ಪ್ರಕೃತಿ ಒಡ್ಡಿರ್ತಕ್ಕಂಥ ಒಂದು ಸವಾಲನ್ನು ಅವನು ಮೀರಿದ. ಹಾಗೆ ನೀರು ಕೆಳಗಿಳಿದು ಹರಿಯುವುದೇ ಅದರ ಸ್ವಭಾವ, ಆದ್ದರಿಂದ ಅದರ ಮೇಲೆ ಕೆತ್ತೋಕ್ಕಾಗೋಲ್ಲ ಅಂತ ಭಾವಿಸಿದ್ದ. ಆದರೆ ಮನುಷ್ಯ ಅದನ್ನು ಏನು ಮಾಡಿದ, ಪಂಪ್ಸೆಟ್ಟನ್ನು ತಯಾರು ಮಾಡಿ ಅದೇ ನೀರನ್ನು ಮತ್ತೆ ಮೇಲಕ್ಕೆ ಎತ್ತುವುದಕ್ಕೆ ಅನುಕೂಲತೆಯನ್ನು ಮಾಡಿಕೊಂಡ. ಹೀಗೆ ಪ್ರಕೃತಿ ಹಲವು ಸವಾಲುಗಳನ್ನು ನಮ್ಮ ಒಡ್ಡಿದಾಗ ಅದಕ್ಕೆ ನಾವು ಪ್ರತಿಯಾಗಿ ಮನುಷ್ಯ ಅದನ್ನು ಮೀರೋದಕ್ಕೆ ಪ್ರಯತ್ನವನ್ನು ಮಾಡಿದ್ದಾನೆ. ಇವೆಲ್ಲ ಭೌತಿಕ ಮನುಷ್ಯನ ಬುದ್ಧಿಶಕ್ತಿಯಿಂದ ಆದಂಥ ಭೌತಿಕ ಅನ್ವೇಷಣೆ.
ಹಾಗೆ ಮನುಷ್ಯನ ಅಂತರಂಗದಲ್ಲಿ ವ್ಯವಸ್ಥೆ ಇದೆ, ಅಂತರಂಗದಲ್ಲಿ ಒಂದು ಪ್ರಕೃತಿ ಇದೆ, ಅದು ನಮಗೆ ಸವಾಲುಗಳನ್ನು ಒಡ್ತಾ ಇರ್ತದೆ. ಆ ಸವಾಲುಗಳನ್ನು ಅವನು ನಿಯಂತ್ರಣ ಮಾಡೋದಕ್ಕೆ ಅವನಿಂದ ಸಾಧ್ಯ ಆಯ್ತಂದರೆ ಅವನೊಬ್ಬ ಋಷಿ ಆಗ್ತಾನೆ. ಆವಾಗ ಅವನು ಒಳಗೂ ಹೊರಗೂ ಯಾವುದೇ ರೀತಿಯಾದಂಥ ಆವರಣವಿಲ್ಲದ, ಯಾವ ರೀತಿಯಾದಂಥ ಬಂಧನವಿಲ್ಲದ, ಯಾವುದೇ ರೀತಿಯಾದಂಥ ದುಃಖ ತಾಪಗಳಿಗೆ ಒಳಗಾಗುವಂಥ ಮನಸ್ಥಿತಿ ಇಲ್ಲದ, ಅವುಗಳನ್ನು ಮೀರಿರುವ ಮನಸ್ಥಿತಿಯನ್ನು ಅವನು ನಿರ್ಮಾಣ ಮಾಡ್ಕೊಳ್ಳೋದು ಕೂಡ ಸಾಧ್ಯ ಇದೆ. ಆಂತರಿಕ ಪ್ರಕೃತಿಯಲ್ಲಿ ಅವನು ಅದನ್ನು ಆಂತರಿಕ ಪ್ರಕೃತಿಯನ್ನು ಮೆಟ್ಟಿ ನಿಲ್ಲುವುದಕ್ಕೆ ಪ್ರಯತ್ನ ಪಟ್ಟಾಗ. ಹಾಗಾಗಿ ಇವೆಲ್ಲ ಮಾಡುವಾಗ ಕೆಲವೊಂದಷ್ಟು ಸೋಲುಗಳು ಬರ್ತವೆ, ಒಂದೇ ಸಾರಿ ಸಾಧ್ಯ ಆಗೋದಿಲ್ಲ ಅದನ್ನು ಗೆಲ್ಲುವುದಕ್ಕೆ. ಅದಕ್ಕೆ ವಿವೇಕಾನಂದ ಹೇಳ್ತಾರೆ, ನೀನು ಸಾವಿರ ಸಲ ಸೋತರೂ ಕೂಡ ಧೃತಿಗೆಡಬೇಡ, ಸೋತನೆನ್ನಬೇಡ, ನನಗೆ ಆಗೋದಿಲ್ಲ ಅಂತನ್ಬೇಡ, ನೀನು ಅದನ್ನು ಮತ್ತೊಮ್ಮೆ ಪ್ರಯತ್ನಿಸು, ಸಾವಿರ ಸಲ ಸೋತರೂ ಮತ್ತೊಮ್ಮೆ ಪ್ರಯತ್ನಿಸು ಅಂತ ಒಂದು ಅದ್ಭುತವಾದಂಥ ಪ್ರೇರಣೆಯ ಮಾತುಗಳನ್ನು ಸ್ವಾಮೀಜಿ ನಮ್ಗೆ ಹೇಳಿದ್ದಾರೆ. ಹಾಗಾಗಿ ನಾವು ಇವೆಲ್ಲಗಳನ್ನು ಮಾಡ್ತಾ ಇರ್ತೇವೆ, ಕೇಳ್ತಾ ಇರ್ತೇವೆ. ಕೇಳಿದ ತಕ್ಷಣವೇ ನಾವು ಅದನ್ನು ಪ್ರಾಯೋಗಿಕ ಮಾಡೋದಕ್ಕೆ ಹೋದಾಗ ವಿರೋಧ ಅನ್ನತಕ್ಕಂಥ ಪ್ರಾರಂಭ ಆಗುತ್ತೆ. ನೋಡಿ, ನಾವು ಹಾಗೆ ಒಂದು ಉದಾಹರಣೆಗೆ, ನಾವು ಸುಮ್ಮನೆ ಸಾಧಾರಣವಾಗಿ ಸಹಜವಾಗಿದ್ದಾಗ ನಮ್ಮ ಮನಸ್ಸು ಅಂಥ ತೊಂದರೆ ಕೊಡೋದಿಲ್ಲ. ಆದರೆ ಧ್ಯಾನಕ್ಕೆ ಕೂತ್ಕೊಳ್ಬೇಕು, ಆ ಮನಸ್ಸನ್ನು ಒಂದೇ ಕಡೆಗೆ ಹರಿಸ್ಬೇಕು ಅಂತ ಒಂದ್ಸಾರಿ ಕೂತ್ಕೊಂಡು ನೋಡಿ, ಆವಾಗ ಮನಸ್ಸು ಒಂದು ಕಡೆ ಅಲ್ಲ, ನೂರಾರು ಕಡೆಗೆ ಅದು ಹೋಗೋದಕ್ಕೆ ಪ್ರಾರಂಭ ಮಾಡುತ್ತೆ. ಆವಾಗ ಆ ಮನಸ್ಸನ್ನು ಒಂದೇ ಕಡೆಗೆ ಹರಿಸೋದಕ್ಕೆ ಪ್ರಯತ್ನ ಮಾಡೋದಿಲ್ಲ, ಅದು ಹಾಗೆ ಮಾಡುವ ಪ್ರಯತ್ನದಲ್ಲಿ ಸೋಲಬಹುದು. ಹಾಗೆ ಸತ್ಕಾರ್ಯಗಳನ್ನು ಮಾಡಬೇಕು, ಸಮಾಜದಲ್ಲಿ ಮೇಲೆ ಏನಾದರೂ ಸಮಾಜಕ್ಕೆ ನಾವು ಕೊಡಬೇಕು ಅಂತ ಮಹಾತ್ಮರ ಮಾತುಗಳಿಂದ ಪ್ರೇರಣೆಗೊಂಡು ನಾವು ಮಾಡೋದಕ್ಕೆ ಹೊರಟಾಗ ಹಲವಾರು ವಿರೋಧಗಳು ಬರ್ತವೆ. ಆ ವಿರೋಧಗಳನ್ನು ನಾವು ಎದುರಿಸೋಕ್ಕಾಗದೆ ಸೋಲಬಹುದು. ಆದರೂ ಕೂಡ ಮತ್ತೆ ನಾವು ಅದನ್ನು ಪ್ರಯತ್ನಿಸಬೇಕು. ಪ್ರಯತ್ನವೇ ನಮ್ಮ ಗುಣ ಆಗಬೇಕು. ಹಾಗಾಗಿ ಆದಾಗ ನಾವು ಅಂದ್ಕೊಂಡಿರ್ತಕ್ಕಂಥ ಈ ಆತ್ಯಂತಿಕವಾದಂಥ ಗುರಿ ಅದರೆಡೆಗೆ ಸಾಗೋದಕ್ಕೆ ಸಹಾಯ ಆಗ್ತದೆ. ಆದ್ದರಿಂದ ಸೋಲುಗಳನ್ನು ಕಂಡು ನಾವು ಧೃತಿಗೆಡದೆ ಅವುಗಳನ್ನು ಮೆಟ್ಟಿ ನಿಲ್ಲೋದಕ್ಕೆ ಪ್ರಯತ್ನ ಮಾಡಬೇಕು.